ನ್ಯಾಯಾಲಯಗಳಲ್ಲಿ ತಂತ್ರಜ್ಞಾನದ ವ್ಯಾಪ್ತಿ ಕುರಿತ ವಿಚಾರ ಸಂಬಂಧ ದೆಹಲಿಯಲ್ಲಿ ಹಮ್ಮಿಕೊಳ್ಳಲಾಗಿರುವ 2 ದಿನಗಳ ರಾಷ್ಟ್ರೀಯ ಸಮ್ಮೇಳನ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಸುಪ್ರೀಂ ಕೋರ್ಟ್ ಮುಖ್ಯ ನ್ಯಾಯಮೂರ್ತಿ DY.ಚಂದ್ರಚೂಡ್ ಪಾಲ್ಗೊಂಡರು. ಬಳಿಕ ಅವರು, ನ್ಯಾಯದಾನ ಪ್ರಕ್ರಿಯೆಯಲ್ಲಿ ತಂತ್ರಜ್ಞಾನವನ್ನು ಬಳಕೆ ಮಾಡುವುದು ಕೇವಲ ಅನುಕೂಲ ಸೌಲಭ್ಯವಾಗಿ ಉಳಿದಿಲ್ಲ, ಪ್ರಜಾಪ್ರಭುತ್ವದ ಮೌಲ್ಯಗಳ ರಕ್ಷಣೆಗೆ ಇದು ಅತ್ಯಗತ್ಯದ ಮಾರ್ಗವಾಗಿದೆ. ತಂತ್ರಜ್ಞಾನದ ಬಳಕೆಯು ನ್ಯಾಯಾಲಯಗಳನ್ನು ಹೆಚ್ಚು ಜವಾಬ್ದಾರಿಯುತ, ಹೊಣೆಗಾರಿಕೆಯುಳ್ಳ ಸಂಸ್ಥೆಗಳನ್ನಾಗಿ ಮಾಡುತ್ತದೆ. ಜನರು ಮತ್ತು ನ್ಯಾಯಾಲಯಗಳ ಸಾಮೀಪ್ಯ ಹೆಚ್ಚುತ್ತದೆ ಎಂದು ಅಭಿಪ್ರಾಯಪಟ್ಟರು. ಕೋವಿಡ್ ಸಮಯದಲ್ಲಿ ವರ್ಚುವಲ್ ವಿಚಾರಣೆಗಳು ಅನಿವಾರ್ಯವಾಗಿದ್ದವು. ವಿಚಾರಣೆಗಳ ಚಿತ್ರೀಕರಣ ಮಾಡುವುದರಿಂದ ಮುಕ್ತ ಪ್ರಕ್ರಿಯೆ ಸಾಧ್ಯವಾಗುತ್ತದೆ. ನ್ಯಾಯದಾನದಲ್ಲಿ ತಂತ್ರಜ್ಞಾನವನ್ನು ಪರಿಣಾಮಕಾರಿಯಾಗಿ ಬಳಸಿಕೊಳ್ಳುವ ಮೂಲಕ ಪಾರದರ್ಶಕತೆ ಸಾಧ್ಯವಾಗುವ ಜತೆಗೆ ಎಲ್ಲರಿಗೂ ನ್ಯಾಯ ದೊರೆಯುವಲ್ಲಿ ಸಹಕಾರಿಯಾಗುತ್ತದೆ ಎಂದು ಹೇಳಿದರು. ನ್ಯಾಯಾಲಯಗಳಲ್ಲಿ ತಂತ್ರಜ್ಞಾನವನ್ನು ಬಳಕೆ ಮಾಡುವುದರ ಬಗ್ಗೆ ಚಿಂತನೆ ನಡೆಸುವ ದಿನಗಳಿಂದ ಅತ್ಯುತ್ತಮ ಮಾರ್ಗೋಪಾಯಗಳನ್ನು ಅಳವಡಿಸಿಕೊಳ್ಳುವ ದಿನಗಳಲ್ಲಿ ನಾವಿದ್ದೇವೆ ಎಂದು ಹೇಳಿದರು.
Enters the Supreme Court. To complement our virtual infrastructure, it's essential that we ensure that every court establishment in the country has e-Seva Kendras. These centers empower litigants to access case information, judgments and orders. They also facilitate e-filing and provide essential support. In many ways, they bridge the access to justice gap for the common citizen, who may not have access to or may require hand-holding to utilize our virtual facilities. We must prioritize empathy and support. Regular workshops and training sessions are crucial to ensure a smooth transition and equip all stakeholders with the necessary skills.